ವೇದಿಕೆಯ ಮೇಲಿರುವಂತಹ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಬೃಹತ್ ಮತ್ತು ಮಧ್ಯಮ ಕೈಗಾರಿಕಾ ಹಾಗೂ ಮೂಲಸೌಕರ್ಯ ಅಭಿವೃದ್ಧಿ ಇಲಾಖೆ ಸಚಿವರಾದಂತಹ ಡಾಕ್ಟರ್ MB. Patil sir ಅವರೇ ಮತ್ತು ವಿಜಯಪುರದ ಲೋಕಸಭಾ ಸದಸ್ಯರಾದಂತಹ ಶ್ರೀ ರಮೇಶ್ ಜಿಗಜಿಣಗಿ ಸರ್ ಅವರೇ ಹಾಗೂ ವೇದಿಕೆಯ ಮೇಲಿರುವಂತಹ ಜಿಲ್ಲಾಧಿಕಾರಿಯಾದಂಥ ಕೆ ಆನಂದ್ರವರೇ, ಮಂಜುನಾಥ್ ಚವ್ಹಾಣ್ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳು ಬೆಳಗಾವಿ ರತ್ನವರೇ, ಸಿಇಒರಾದಂತಹ ರಿಷಿ ಆನಂದ್ರವರೇ, ಪ್ರಶಾಂತ್ MD KSDL ಅವರೇ ಹಾಗೂ ಮಲ್ಲಿನಾಥ್ ಕುಸ್ನಾಳ್ ಅವರೇ ಹಾಗೂ ಧ್ರುವ ಪಾಟೀಲ್ರವರೇ, ಇವತ್ತಿನ ದಿನ ಏನು ಈ ಕಾರ್ಯಕ್ರಮ ನಡೀತಾ ಇದೆ, ಒಂದಾನೊಂದು ಕಾಲದಲ್ಲಿ ಬಿಜಾಪುರ ಅಂತಂತಂದರೆ ಬರಗಾಲ ಜಿಲ್ಲೆ ಅನ್ನುವಂಥ ಒಂದು ಹಣೆಪಟ್ಟಿಯನ್ನು ಕಟ್ಕೊಂಡಿತ್ತು. ಫೆಮೈನ್ ಸೆಂಟರ್ ಕೂಡ ಇಲ್ಲಿ ಬ್ರಿಟಿಷರ ಕಾಲದಲ್ಲಿ ಇತ್ತು ಅನ್ನೋದನ್ನು ನಾವೆಲ್ಲ ನೆನ್ಪಿಟ್ಕೋಬೇಕಾಗತ್ತೆ. ಕುಡಿಯೋ ನೀರಿಗಾಗಿಯೂ ಕೂಡ ಸಾಕಷ್ಟು ರೀತಿಯಾದಂಥ ಜನರು ಕಷ್ಟಪಡುವಂಥ ಸಾಕಷ್ಟು ವಿಚಾರಗಳನ್ನು, ವಿಷಯಗಳನ್ನು ನಾವು ಸುಮಾರು ವರ್ಷ ನಾವು ನೋಡಿದ್ದೀವಿ. ವಿಜಯಪುರಕ್ಕೆ 10 ದಿನಕ್ಕೊಮ್ಮೆ, 15 ದಿನಕ್ಕೊಮ್ಮೆ ನೀರು ಬರೋದನ್ನು ಕೂಡ ನಾವು ನೋಡಿದ್ದೀವಿ. ಕೇವಲ ಬೇಸಿಗೆಯಲ್ಲಿ ಏನು ಪೂರ್ತಿ ನೀವು ನೆಲವನ್ನು ನೋಡಿದರೆ ಒಂದು ರೀತಿ ಗೋಲ್ಡನ್ ಕಲರ್ ರೀತಿ ಒಣಗಿದಂತಹ ಒಂದು ಡ್ರೈ ಪ್ರದೇಶ, ಗೂಳೆ ಹೋಗ್ತಂಥ ಪ್ರದೇಶ. ಕಳೆದ 10-15 ವರ್ಷದಿಂದ ಆಗಿರುವಂತಹ ಈ ನೀರಾವರಿ ಯೋಜನೆಗಳಿಂದ ಇವತ್ತು ಕೆರೆ ಕಟ್ಟೆ ಮತ್ತು ಅಂತರ್ಜಲ ಹೆಚ್ಚಾಗಿ ರೈತರು ತಮ್ಮ ಭೂಮಿಗಳಲ್ಲಿ ಸಾಕಷ್ಟು ತೋಟಗಾರಿಕಾ ಬೆಳೆಗಳನ್ನು, ಆಮೇಲೆ ವಾಣಿಜ್ಯ ಬೆಳೆಗಳನ್ನು ಬೆಳೆದು ಈ ಮೈಗ್ರೇಷನನ್ನು ನಿಂತು ಅವರ ಮಕ್ಕಳನ್ನು ಒಳ್ಳೆಯ ಶಿಕ್ಷಣ ಕೇಂದ್ರಗಳಿಗೆ ಕಳಿಸುವಂಥ ಒಂದು ವ್ಯವಸ್ಥೆ ಆಗಿದೆ. ಅದಕ್ಕೆ ಮೂಲ ಕಾರಣೀಕರ್ತರು ಆದಂಥವ್ರು ಅಂತಂದರೆ ನಮ್ಮ ಜಿಲ್ಲೆಯ ಸಚಿವರಾದಂಥ ಡಾಕ್ಟರ್ MB. Patil sir ಅವರು. ಅವರು ನೀರಾವರಿ ಸಚಿವರಾದಾಗಿಂತ ಕೈಗೊಂಡಂಥ ಕಾರ್ಯಗಳು ಏನಿದೆ, ಇವತ್ತು ಜಿಲ್ಲೆ ಅದರ ಫಲಪ್ರದವನ್ನು ಪಡಿತಾ ಇದೆ. ಸುಮಾರು 0.17% ಇದ್ದಂಥ ಒಂದು ಫಾರೆಸ್ಟ್ ಕವರ್ ಇದ್ದಂಥ ಒಂದು ಪ್ರದೇಶ ಇವತ್ತು 2% ಫಾರೆಸ್ಟ್ ಕವರ್ಗೆ ರೀಚ್ ಆಗಿದೆ. ಬಿಜಾಪುರ ಅಂತಂತಂದರೆ ತಾವು ಗೂಗಲ್ದಲ್ಲಿ ಬಿಜಾಪುರ ಅಂತ ಒತ್ತಿದ್ರೆ ಗೋಲ್ ಗುಂಬಜ್ ಬರ್ತಿತ್ತು. ಇನ್ಮೇಲೆ ಬಿಜಾಪುರ ಅಂತ ಒತ್ತಿದಾಗ ಗೋಲ್ ಗುಂಬಜ್ ಜೊತೆಗೆ ನ್ಯೂಯಾರ್ಕ್ ಟೈಮ್ಸ್ ರಿಪೋರ್ಟು ಕೂಡ ಬರುತ್ತೆ. ಆ ಸಾಧನೆ ಅಲ್ಲಿವರೆಗೂ ಮುಟ್ಟಿದೆ. ಸೊ ಆ ಹಿನ್ನೆಲೆಯಲ್ಲಿ ಈ ಸಾಕಷ್ಟು ಕಡೆ ಫಾರೆಸ್ಟ್ ಕವರ್ ಇದೆ ನಮ್ಮ ರಾಜ್ಯದಲ್ಲಿ. ಆದರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ದವ್ರಿಗೆ ಫಾರೆಸ್ಟ್ ಇದ್ದಲ್ಲಿ ಕನ್ಸರ್ವ್ ಮಾಡೋದ್ರ ಜೊತೆಗೆ ಅತಿ ಹೆಚ್ಚು ಇಂಪಾರ್ಟೆಂಟ್ ಇರೋದು ಎಲ್ಲಿ ಅಂತಂದರೆ, ಫಾರೆಸ್ಟ್ ಇರ್ಲಾರ್ದ ಕಡೆ ಫಾರೆಸ್ಟ್ ಬೆಳೆಸೋದೇನಿದೆ ಅಲ್ಲ, ಅದು ದೊಡ್ಡ ಚಾಲೆಂಜಿಂಗ್ ಇರುತ್ತೆ. ಸೊ ಇದು ಸೇಮ್ ನೀವು ಎಜುಕೇಷನ್ದಲ್ಲಿ ಏನು ಎಷ್ಟು ಇಂಟೆಲಿಜೆಂಟ್ ಇರ್ತಾರೆ ಅವರಿಗೆ ನೀವು ಕಲಿಸೋಕ್ಕಿಂತ ಯಾರು ದಡ್ರಿದ್ದಾರೆ ಅವ್ರಿಗೆ ಕಲಿಸೋದು ಎಷ್ಟು ಇಂಪಾರ್ಟೆಂಟ್ ಇರುತ್ತೆ. ಅದೇ ರೀತಿ ಕೂಡ ಎಲ್ಲಿ ಫಾರೆಸ್ಟ್ ಇಲ್ಲ, ಆ ಫಾರೆಸ್ಟ್ ಬೆಳೆಸೋದಕ್ಕೆ ಅಲ್ಲಿ ಇರುವಂಥ ಜನರಿಗೆ ಬೇಕಾಗುವಂಥ ಮೂಲ ಸೌಕರ್ಯಗಳು ಯಾವುದೇ ಇಲಾಖೆ ಆಗಲಿ, ಫಾರೆಸ್ಟ್ ಆಗಲಿ ಅಥವಾ ಎಜುಕೇಷನ್ ಡಿಪಾರ್ಟ್ಮೆಂಟ್ ಆಗಲಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ, ಅಲ್ಲಿ ಮೂಲ ಇನ್ಫ್ರಾಸ್ಟ್ರಕ್ಚರ್ಸ್ಗಳು, ಮೂಲ ಫೆಸಿಲಿಟೀಸ್ಗಳು ಏನು ಬೇಕಾಗುತ್ತೆ ಅದು ಭಾಳ ಅವಶ್ಯಕತೆ ಇರುತ್ತೆ. ಆ ಹಿನ್ನೆಲೆಯಲ್ಲಿ ಇವತ್ತೇನು ಧ್ರುವ ಪಾಟೀಲ್ ಅವರು ತಮ್ಮ ಒಂದು ಹವ್ಯಾಸವನ್ನು ಒಂದು ಯೋಜನೆಯ ರೂಪದಲ್ಲಿ ಇವತ್ತು ಕೈಗಾರಿಕಾ ಸಚಿವರ ಅಂಡರ್ದಲ್ಲಿ ಬರುವಂಥ KSDLನ CSR ಅಡಿಯಲ್ಲಿ ಈ ಕಾರ್ಯವನ್ನು ಅವರು ರೂಪುಗೊಳಿಸ್ತಾ ಇದ್ದಾರೆ. ಅವ್ರಿಗೂ ಕೂಡ ಮುಂಬರುವಂಥ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಕಾರ್ಯಗಳನ್ನು ಮಾಡಲಿ ಅಂತ ಅವರಿಗೆ ಹಾರೈಸ್ತಾ, ಈ ಕಾರ್ಯಕ್ರಮದಲ್ಲಿ ಇರುವಂಥ ಎಲ್ಲರಿಗೂ ಕೂಡ ನಮಸ್ಕಾರ ಹೇಳಿ ನಾನು ಎರಡು ಮಾತುಗಳನ್ನ ಮುಗಿಸ್ತೇನೆ. Thank you. Jai Hind.